ಅಂಗನವಾಡಿ ಕಾರ್ಯಕರ್ತರ ಶಾಪದಿಂದ ಕಾಂಗ್ರೆಸ್ ಸೋತಿದೆ: ರಮೇಶ್. ನಮ್ಮ ಕಾರ್ಯಕರ್ತರು ಮನೆಯ ಊಟ ಮಾಡಿ, ಸ್ವಂತ ಹಣ ಖರ್ಚು ಮಾಡಿ ಬಿಜೆಪಿ ಗೆಲುವಿಗೆ ದುಡಿದು ಅಹಂಕಾರದಿಂದ ಬಂದ ಅಭ್ಯರ್ಥಿಯನ್ನು ಕ್ಷೇತ್ರದ ಜನ ಸೋಲಿಸಿದ್ದಾರೆ ಎಂದು ಮಾಜಿ ಸಚಿವ ರಮೇಶ್ ಜಾರಕಿಹೊಳಿ ತಿಳಿಸಿದ್ದಾರೆ. ನಗರದಲ್ಲಿ ಬಿಜೆಪಿ ಅಭ್ಯರ್ಥಿ ಗೆಲುವಿನ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಜಗದೀಶ್ ಶೆಟ್ಟರ್ ಗೆಲುವು ಬಿಜೆಪಿಯ ಸಾಮಾನ್ಯ ಕಾರ್ಯಕರ್ತರ ಗೆಲುವು. ರಾಜ್ಯದ ಅಂಗನವಾಡಿ ಕಾರ್ಯಕರ್ತರ ಶಾಪದಿಂದ ಬೆಳಗಾವಿಯಲ್ಲಿ ಕಾಂಗ್ರೆಸ್ ಸೋತಿದೆ ಎಂದರು. ವರದಿ ವಿಠಲ್ ಭಜಂತ್ರಿ, UK1 NEWS, ಬೆಳಗಾವಿ.
ಈ ಗೆಲುವು ದುಡ್ಡು ಮತ್ತು ಸೊಕ್ಕಿನ ವಿರುದ್ಧ ಹೋರಾಟಿತ್ತು. ಒಬ್ಬ ಸಂಭಾವ್ಯ ವ್ಯಕ್ತಿ, ಅನ್ಯಾಯದ ವ್ಯಕ್ತಿಗೆ ಟಿಕೆಟ್ ಕೊಟ್ಟ ನಂತರ ಬಿಜೆಪಿಯವರು ಎಲ್ಲ ಸಾಮಾನ್ಯ ಕಾರ್ಯಕರ್ತರ ಸಹಿತ ತಮ್ಮ ಸ್ವಂತ ದುಡ್ಡಿನಿಂದ, ಸ್ವಂತ ಮನೆಯಿಂದ ಊಟ ಮಾಡಿ, ಕೆಲಸ ಮಾಡಿ ದುಡ್ಡಿಗೆ ಅಹಂಕಾರ ಬಂದಂಥ ಕ್ಯಾಂಡಿಡೇಟ್ ಸೋಲಿಸ್ಯಾರ. ಇದು ಭಾರತೀಯ ಜನತಾ ಪಾರ್ಟಿ ಸಾಮಾನ್ಯ ಕಾರ್ಯಕರ್ತರ ಗೆಲುವು ಮತ್ತು ರಾಜ್ಯದ ಮತ್ತು ಏನಾದ ಅಂಗನವಾಡಿ ಕಾರ್ಯಕರ್ತರ ಶಾಪದಿಂದ ಸೋಲು. ಅಂಗನವಾಡಿ ಕಾರ್ಯಕರ್ತ ಪ್ರತಿಯೊಬ್ಬರಿಂದ 1 ಲಕ್ಷ 2 ಲಕ್ಷ ವಸೂಲು ಮಾಡಿದಂಥ ಒಂದು ಅವರ ಶಾಪದಿಂದ ಇವತ್ತು ಸೋಲಾಗೈತಿ. ಮತ್ತು ಬೆಂಗಳೂರಿನ ಮಹಾನಾಯಕನ ದುರಹಂಕಾರದಿಂದ ಸೋಲಾಗೈತಿ.